ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಬ್ರು ಒಂದೇ ಅಪ್ಪ ಮಕ್ಕಳು ಈ ಹಗರಣ ನಡೆದಿರೋದು ಜೆಡಿ ಎಸ್ನ ಪ್ರಜ್ವಲ್ರೇ ಹಣ ಇದು ಅದು ವೈಯಕ್ತಿಕ ಅವನು ಆದ್ರೆ ನೂರ ಎಂಬತ್ತೇಳು ಕೋಟಿ ಜನಗಳ ದುಡ್ಡನ್ನು ನೀವು ಹೊಡೆದು ದುಡ್ಡು ಹೊಡೆದು ಹಗರಣ ಆಗಿದೆ ಅಲ್ಲ ಅದು ನೀರಾಕೆ ಮುಚ್ಚಾಗ್ತಾ ಇದ್ದೀರ ನಿಮ್ಮ ಹಗರಣ ಬೈಲಿಗೆ ಬಂದಿರೋದು ಇದು ಅವ್ರ ವೈಯಕ್ತಿಕ ಅದಕ್ಕೆ ಏನಾಗ್ತದೆ ಶಿಕ್ಷೆ ಹಾಗೆ ಆಗ್ತದೆ ಆದ್ರ ನೂರ ಎಂಬತ್ತೇಳು ಕೋಟಿ ಬಡವರನ್ನ ಹೊಡೆದಿದ್ದೀರಲ್ಲ ಎಸ್ ಸಿಗಳದು ಅವ್ರಿಗೆ ಲೋನ್ ಕೂಡ ಕೆಟ್ಟೋಣ ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಕಟ್ಟೋಣ ಅದನ್ನು ಲೂಟಿ ಬಂದಿದ್ರಲ್ಲ ನಿಮ್ಮ ಲೂಟಿಗೆ ನಾವೇನು ಹೇಳಬೇಕು ಮತ್ತು ನಾವು ಹೋರಾಟ ಮಾಡ್ತಾ ಇರುವಂತದ್ದು ಈ ದೇಶಕ್ಕೆ ಒಂದು ಕರಾಳ ಕಾಯ್ದೆಯನ್ನು ತಂದು ದೇಶದ ಅಂಬೇಡ್ಕರ್ ಸಂವಿಧಾನವನ್ನು ತಿರುಚಿ ಸರ್ವಾಧಿಕಾರ ಬ್ರಿಟಿಷರು ಕೂಡ ಈ ಥರದ ಒಂದು ಆಳ್ವಿಕೆಯನ್ನು ಮಾಡಿಲ್ಲ ಅವರು ಹೋರಾಟ ಮಾಡಿದ್ರೆ ಸತ್ಯಾಗ್ರಹ ಮಾಡಿದ್ರೆ ಅರೆಸ್ಟ್ ಮಾಡೋರಷ್ಟೇ ಸರ್ವಾಧಿಕಾರಿ ಬಂದು ಎಲ್ಲ ನಾಯಕರನ್ನ ಪತ್ರಕರ್ತರನ್ನ ನ್ಯಾಯಾಧೀಶರನ್ನು ಜೈಲಿಗೆ ಇಟ್ಟಂಥವರು ನೀವು ದುರುಡ್ರು ನೀವು ನೀವು ಶಿಕ್ಷೆ ಆಗಬೇಕು ನಿಮಗೆ ಶಿಕ್ಷೆ ಆಗಲಿಲ್ಲ ಇದುವರೆಗೂ ಐವತ್ತು ವರ್ಷ ಆದರೂ ಕೂಡ ಈ ಎಮರ್ಜೆನ್ಸಿ ತಂದಂಥ ಕಾಂಗ್ರೆಸ್ ಅವ್ರಿಗೆ ಶಿಕ್ಷೆ ಆಗಿಲ್ಲ ಆ ಶಿಕ್ಷೆ ಆಗಬೇಕು ಅವರು ಕ್ಷಮಾಪಣೆ ಕೇಳಬೇಕು